ನಮಸ್ಕಾರ. ಇವತ್ತು ಮಹಾಮಾನವತಾವಾದಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಪೂಜ್ಯ ಡಾಕ್ಟರ್ ಅಂಬೇಡ್ಕರ್, BR ಅಂಬೇಡ್ಕರ್ಜಿಯವರ ಮಹಾಪರಿನಿರ್ವಾಣ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಬೇರೆ ಸಭೆ ಥರ ಒಂದು ಆಚರಣೆ ಅಥವಾ ಸಮಾರಂಭ ಅಲ್ಲ ಇದು. ಆ್ಯಕ್ಚುಲಿ ಪೂಜ್ಯರು ನಿನ್ನೆ 5ನೇ ತಾರೀಕು, ಇವತ್ತು ಅವರು ಡಿಸೆಂಬರ್ 6ನೇ ತಾರೀಕು ಅವರು ಭೌತಿಕ ಶರೀರವನ್ನು ತ್ಯಜಿಸಿದಂಥ ಈ ದಿನ. ಇವತ್ತು ಯಾಕೆ ನಾವು ಬೇರೆ ಗಣ್ಯರ ಮಹನೀಯರ ಮರಣದ ದಿನವನ್ನು ನಾವು ಪುಣ್ಯಸ್ಮರಣೆ ಅಂತ ಮಾಡ್ತೀವಿ, ಆದರೆ ಇವತ್ತು ಅಂಬೇಡ್ಕರ್ಜಿಯವರ ಒಂದು ಪುಣ್ಯ ಸ್ಮರಣೆ ದಿನವನ್ನು ಮಹಾಪರಿನಿರ್ವಾಣ ದಿನಾಚರಣೆ ಅಂತ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಒಬ್ಬ ಮನುಷ್ಯ ಅವನು ಈ ಭೂಮಿಗೆ ಏನು ಜನನದ ನಂತರ ಅವನು ಜನನ ಸಂದರ್ಭದಲ್ಲಿ ಅವರಿಗೆ ಗೊತ್ತಿಲ್ಲದೇ ಅವರು ಈ ಭೂಮಿ ಮೇಲೆ ಅವರ ಜೀವಿತ ಅವಧಿಯಲ್ಲಿ ಏನೇನು ಮಾಡಬೇಕು, ಅವರ ಕರ್ತವ್ಯಗಳೇನು, ಅವನ ಋಣ ಭಾರಗಳೇನು, ಅದೆಲ್ಲದನ್ನು ಪೂರ್ಣಗೊಳಿಸಿ ಈ ಮತ್ತು ಪುನರ್ಜನ್ಮದ ಬಗ್ಗೆ ಕಲ್ಪನೆಯನ್ನು ಇಟ್ಕೊಳ್ಳದೆ ನನ್ನ ಎಲ್ಲ ಕರ್ತವ್ಯಗಳನ್ನು ಇದೇ ಜನ್ಮದಲ್ಲಿ ಮುಗಿಸ್ಬೇಕು, ನನ್ನ ಕರ್ತವ್ಯಗಳನ್ನು ಮುಗಿಸ್ಬೇಕು, ನಾನು ಹೋದ್ಮೇಲೆ ನಾನು ಈ ಭೂಮಿ ಮೇಲೆ ಯಾವುದೇ ಋಣ ಅಥವಾ ಕರ್ಮವನ್ನು ಹೊತ್ಕೊಂಡು ಹೋಗಬಾರ್ದು ಅಂಥೇಳಿ, ಇನ್ನೂ ಮಾಡಬೇಕಿತ್ತು ಅಂತ ಹೇಳಿ ಅವಕಾಶ ಇಲ್ಲದೇ ಎಲ್ಲ ಕರ್ತವ್ಯಗಳನ್ನು ಮುಗಿಸಿ ಅವ್ರ ದೇಹತ್ಯಾಗವನ್ನು ಮಾಡಿದ್ರಿಂದ ಅವರ ಪುಣ್ಯಸ್ಮರಣೆಯನ್ನು ಮಹಾಪರಿನಿರ್ವಹಣಾ ದಿನ ಅಂತ ಹೇಳಿ ನಾವು ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಇದು ಅವರಿಗೆ ನಾವೊಂದು ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಉಪವಿಭಾಗಾಧಿಕಾರಿಗಳು, ನಮ್ಮ ಆಡಳಿತಾಧಿಕಾರಿಗಳು ಯತೀಶ್ ಸರ್ ಬಂದಿದ್ದಾರೆ. ಹಾಗೆಯೇ ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಲಲಿತಮ್ಮ ಮೇಡಮ್ ಬಂದಿದ್ದಾರೆ. ನಮ್ಮ ಸದಸ್ಯರಾದ ಚಂದ್ರಪ್ಪನವ್ರು ಬಂದಿದ್ದಾರೆ. ಆಮೇಲೆ ನನ್ನೆಲ್ಲ ನೌಕರರು ತಾವುಗಳು ಬಂದಿದ್ದೀರಿ, ಮಾಧ್ಯಮ ಮಿತ್ರರು ಬಂದಿದ್ದೀರಿ. ಈಗ ಪೂಜ್ಯರ ಪುತ್ಥಳಿಗೆ ಮೊನ್ನೆ ಆಡಳಿತಾಧಿಕಾರಿಗಳು ಮಾಲಾರ್ಪಣೆ ಮಾಡುವ ಮೂಲಕ ನಾವು ಒಂದು ಅವರಿಗೆ ಒಂದು ಗೌರವ ಸಲ್ಲಿಸೋಣ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರ್, ಸ್ವಲ್ಪ ಸರ್.
ಈ ಒಂದು ಸಂದರ್ಭದಲ್ಲಿ ನಮ್ಮ ನಗರ ಆಶ್ರಯ ಸಮಿತಿಯ ಸದಸ್ಯರಾದಂಥ ಶಿವ ಅವರು ಇಲ್ಲಿ ಆಗಮಿಸಿದ್ದಾರೆ. ಈಗ ನಮ್ಮ ನೆಚ್ಚಿನ ಆಡಳಿತಾಧಿಕಾರಿಗಳು ಶ್ರೀ ಯತೀಶ್ ಸರ್ IAS ಅವರು ಮಾನ್ಯರ ಪೂಜ್ಯರ ಬಗ್ಗೆ ಜಾಸ್ತಿನೇ
ಎಲ್ರಿಗೂ ನಮಸ್ಕಾರ. ಕಮಿಷನರ್ ಆದ ನಾಗಪ್ಪನವರೇ, ಎಲ್ಲ ಗೌರವಾನ್ವಿತ ನಗರಸಭೆ ಸದಸ್ಯರೇ ಹಾಗೂ ನಮ್ಮ ನಗರಸಭೆಯ ಎಲ್ಲ ಸರ್ಕಾರಿ ನೌಕರ ಬಂಧುಗಳೇ, ನಮ್ಮ ಮಾಧ್ಯಮ ಮಿತ್ರರೇ, ಮಹಾಪರಿನಿರ್ವಾಣ ದಿವಸ್ ಬಾಬಾ ಸಾಹೇಬ್ರ ಬಗ್ಗೆ ಪೂರ್ತಿ ಮಾತಾಡಿದ್ರು ಕಡಿಮೆ, ಅದರಲ್ಲಿ 2-3 ನಿಮಿಷ ಮಾತಾಡೋದು ಬಹಳ ಕಷ್ಟ. ಎಲ್ಲರ ನಾಗಪ್ಪ ಅವ್ರು ಭಾಳ ಚೆನ್ನಾಗಿ ಹೇಳಿದ್ರು. ಬಹುಶಃ ನಾನು ಅಷ್ಟು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಸಾಧ್ಯ ಇರ್ತಾ ಇರಲಿಲ್ವೇನೋ. ಮಹಾಪರಿನಿರ್ವಾಣ ದಿವಸದ ಏನಕ್ಕೆ ಬೇರೆ ಎಲ್ಲ ಮಹಾನ್ ನಾಯಕರು ಅವ್ರು ತೀರ್ಕೊಂಡ ದಿನವನ್ನು ನಾವು ಪುಣ್ಯ ಸ್ಮರಣೆ ಅಂತ ಮಾಡ್ತೇವೆ, ಆದರೆ ಇದನ್ನು ಮಹಾಪರಿನಿರ್ವಾಣ ಅಂತ ಮಾಡ್ತೇವೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಅಂಬೇಡ್ಕರ್ ಅವರು 1956ಲ್ಲಿ ಬೌದ್ಧ ಧರ್ಮಕ್ಕೆ ಬದಲಾವಣೆ ಆದರು ಅನ್ನೋ ಕಾರಣಕ್ಕೆ ಮಾತ್ರ ನಾವು ಇದನ್ನು ಮಹಾಪರಿನಿರ್ವಾಣ ದಿವಸ ಆಗಿ ಮಾಡೋದು. ನೀವು ಗೌತಮ ಬುದ್ಧರನ್ನ ಹಾಗೂ ಅಂಬೇಡ್ಕರ್ ಅವರು ಸಮಕಾಲೀನವರು ಆಗಲಿಲ್ಲ ಅಂದ್ರೂ ಒಂದು ಪ್ಯಾರಲಲ್ ಅವರ ಬದುಕನ್ನು ಕಂಪೇರ್ ಮಾಡಿ ನೋಡಿದಾಗ ನಮಗೆ ಗೊತ್ತಾಗ್ತದೆ ಯಾಕೆ ನಾವು ಇದನ್ನು ಮಹಾಪರಿನಿರ್ವಾಣವಾಗಿ ಮಾಡ್ತೇವೆ. ಗೌತಮ ಬುದ್ಧರಿಗೆ ಏನು ಬೋಧಗಯದ ಕೆಳಗೆ ಜ್ಞಾನೋದಯವಾಯಿತು, ಎನ್ಲೈಟ್ಮೆಂಟ್ ಆಯಿತು ಏನು ಕೇಳಿದ್ವಿ. ಅದಾಗಿದ ತಕ್ಷಣ ಬೇಕಾದ್ರೆ ಅವ್ರು ಅದೇ ಕಾಡಲ್ಲಿ ತಪಸ್ಸು ಮಾಡಿ ಆರಾಮಾಗಿ ಅಲ್ಲೇ ಕಾಲ ಕಳೆದು ಅವರ ದೇಹವನ್ನು ತ್ಯಾಗ ಮಾಡಿ ಭಗವಂತ ಆತ ಹೋಗ್ಬಿಡ್ಬೋದಾಗಿತ್ತು.
ಸಂಸ್ಥಾನ ಕಟ್ಟಿಬಿಡ್ಬೋದು.
ಹೆಂಗೆ ಬೇಕಾದ್ರೂ ಬದುಕನ್ನು ಬದುಕ್ಬೋದಾಗಿತ್ತು. ಆದ್ರೆ ಅವ್ರು ಅದನ್ನು ಮಾಡಲಿಲ್ಲ. ಏನು ಮಾಡಿದ್ರು ಅವರು? ಆಯ್ತಪ್ಪ, ನನ್ನ ದುಃಖಕ್ಕೆ ಕಾರಣ ಏನು ಅನ್ನೋದು ನನಗೆ ಗೊತ್ತಾಯಿತು, ಬಟ್ ಸಮಾಜದಲ್ಲಿರೋ ದುಃಖವನ್ನು ನಾನು ಅದಕ್ಕೇನಾದ್ರು ಪರಿಹಾರ ಹುಡುಕ್ಬೇಕಲ್ಲ ಅಂತೇಳಿ ಅವರ ಜೀವನದುದ್ದಕ್ಕೂ ಸಮಾಜದಲ್ಲಿರ್ತಕ್ಕಂಥ ನೋವುಗಳನ್ನು, ಅಸಮಾನತೆಯನ್ನು, ಅವತ್ತಿನ ಭಾಳ ಕೀಳು ಮಟ್ಟದ ಒಂದಷ್ಟು ಪದ್ಧತಿಗಳನ್ನು ತಡೀಲಿಕ್ಕೆ ಜೀವನ ಪೂರ್ತಿ ಕಷ್ಟಪಟ್ಟು ಎಲ್ಲರನ್ನ ಬದಲಾಯಿಸ್ತಾ ಬದುಕಲ್ಲಿ ಭಾಳಷ್ಟು ಜನರನ್ನು ಬದಲಾಯಿಸಿ ಗೌತಮ ಬುದ್ಧ ಭಗವಂತನಾಗಿ ಅವರು ತೀರ್ಕೊಂಡಂಥ ದಿನವನ್ನು, ಅವರು ದೇಹವನ್ನು ತ್ಯಾಗ ಮಾಡಿದಂಥ ದೇಹವನ್ನು ಮಹಾಪರಿನಿರ್ವಾಣ ಅಂದರೆ ಆ ಎನ್ಲೈಟೆಡ್ ಸೋಲ್, ಜ್ಞಾನೋದಯವಾದ ಒಂದು ಆತ್ಮ, ನಾವು ಏನು ದೇವರಂತ ಅನ್ಕೋತೀವಿ, ಎನರ್ಜಿ ಅಲ್ಲಿಗೆ ಹೋಗಿ ಸೇರ್ಕೊಂಡಿದೆ ಅಂತಕ್ಕಂಥ ಒಂದು ಸಂಕೇತ. ಅದೇ ಅಂಬೇಡ್ಕರ್ ಅವರನ್ನ ನೋಡಿ, ಭಾಳ ಶೋಷಿತ ವರ್ಗದಿಂದ ಬಂದಂಥವ್ರು. ಎಷ್ಟು ಶೋಷಿತ ವರ್ಗ ಅಂದರೆ ವೇಟಿಂಗ್ ಫಾರ್ ವೀಸಾ ಅಂತೇಳಿ ಅವ್ರದ್ದು ಒಂದು ಆಟೋಬಯೋಗ್ರಫಿ ಇದೆ. ಆರೇ ಇತ್ತು, ಆತ ಬಡವ ಮನೆಯಿಂದ ಬಂದಿದ್ದ, ವಿದ್ಯೆ ಇರಲಿಲ್ಲ, ಎಲ್ಲ ಅವ್ರನ್ನ ಭಾಳ ಇದು ಮಾಡಿದ್ರು. 3 PhD ಮಾಡ್ಕೊಂಡು ಬರ್ತಾರೆ. 3 PhD ಮಾಡ್ಕೊಂಡು ಬಂದು ಅವತ್ತಿನ ವಡೋದರ ರಾಜ್ಯದ ಆಸ್ಥಾನದಲ್ಲಿ ಅವರು ನಮ್ಮ ಥರ ಸರ್ಕಾರಿ ನೌಕರರಾಗಿ ಸೇರ್ಕೋತಾರೆ. ಅಲ್ಲಿಯ ಗುಮಾಸ್ತ ಪಿಯಾನು ನೀರು ಕೊಡೋದಿಲ್ಲ ಅಂಬೇಡ್ಕರ್ ಅವ್ರಿಗೆ. ಅವತ್ತು ಮನ್ಸು ಮಾಡಿದಿದ್ರೆ ಬೇಕಾದ್ರೆ ಅಂಬೇಡ್ಕರ್ ಅವರು 3 PhD, ಒಂದೋ ಎರಡೋ ಅಲ್ಲ. PhD ಅಂದರೆ ಆಮೇಲೆ ನಾವಿಲ್ಲೆಲ್ಲೋ ಯೂನಿವರ್ಸಿಟಿ ತಗೋತೀವಲ್ಲ ಆ PhD ಅಲ್ಲ, Columbia University, London School of ಎಕನಾಮಿಕ್ಸ್ನಲ್ಲಿ PhD ಮಾಡಿದ್ದಂಥವ್ರು. ಅವರು ಮನಸ್ಸು ಮಾಡಿದಿದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬೇಕಾದರೂ ಹೋಗಿ ಯಾವುದೇ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಹೆಂಡತಿ ಮಕ್ಕಳ ಜೊತೆ ನಾವ್ಯಾರೂ ಇಮ್ಯಾಜಿನ್ ಮಾಡೋಕ್ಕಾಗದೇ ಇರ್ತಕ್ಕಂಥ ಬದುಕನ್ನು ಬದುಕ್ಬೋದಾಗಿತ್ತು. ಆದ್ರೆ ಅವರು ಏನಪ್ಪ, ನಾನು ಇಷ್ಟು ಓದಿ ಬಂದು ಕೂಡ ನನಗೆ ಈ ಮಟ್ಟಿಗೆ ಈ ಸಮಾಜ ನಡೆಸ್ಕೋತದಲ್ಲ, ಇನ್ನು ನಾನು ಸುಮ್ಮನೆ ನಾನು ವಿದ್ಯೆ ಇದೆ ನನಗಿದೆ ಅಂತ ನಾನು ಈ ದೇಶ ಬಿಟ್ಟೋಗ್ಬಿಟ್ರೆ ಅದರಿಂದ ಏನೂ ಉಪಯೋಗ ಆಗೋದಿಲ್ಲ ಅಂತೇಳಿ ಅವರ ಇಡೀ ಜೀವನವನ್ನು ನಮ್ಮ ಸಮಾಜದಲ್ಲಿ ಇದ್ದ ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ, ಎಲ್ಲ ಸಮುದಾಯಗಳಿಗೂ ಒಂದೇ ಮಟ್ಟದ ಬದುಕು ಇಲ್ಲಿ ಕಟ್ಕೊಳ್ಳಿಕ್ಕೆ ಅವಕಾಶ ಆಗಬೇಕು ಅನ್ನೋ ಕಾರಣಕ್ಕೆ ಹೋರಾಟ ಮಾಡಿ, ನಾವು ಅನ್ಕೋತೀವಿ ಸಂವಿಧಾನ ಕೊಟ್ಟರು, ಸಂವಿಧಾನ ಬರೆದ್ರು, ಅದಕ್ಕೆ ನಾವು ನೆನಪಿಸ್ಕೋತೇವೆ. ಬಟ್ ಅದು ಬಿಟ್ಟು 30 ವರ್ಷಗಳ ಕಾಲ ಅವರು ಪ್ರತಿ ಹೆಜ್ಜೆಯಲ್ಲೂ ಈ ಸಮಾಜವನ್ನು ಕಟ್ಟೋದಕ್ಕೆ ಕೆಲಸ ಮಾಡಿದ್ರಲ್ಲ, ಅದಕ್ಕೆ ಅವರೂ ಒಂದು ಭಗವಂತನ ರೀತಿಯಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯ ರೂಪದಲ್ಲಿ ಪರಿವರ್ತನೆ ಆಗಿದ್ದಕ್ಕೆ ನಾವು ಅವರು ಅವರ ದೇಹವನ್ನು ತ್ಯಜಿಸಿದ ದಿನವನ್ನು ಮಹಾಪರಿನಿರ್ವಾಣ ದಿವಸವಾಗಿ ಅವರ ಅದನ್ನು ಆಚರಣೆ ಮಾಡಿದ್ರೇನೆ ಅದಕ್ಕೆ ಅರ್ಥ ಅಂತ ಕಾರಣದಿಂದ ನಾವು ಇದನ್ನು ಪುಣ್ಯಸ್ಮರಣೆ ಅಂತ ಕರೆಯುವುದಿಲ್ಲ, ಮಹಾಪರಿನಿರ್ವಾಣ ದಿವಸ ಅಂತ ಕರಿತೀವಿ. ಅಂದರೆ ಆ ಒಂದು ಮಹಾನ್ ಮಹಾತ್ಮ ಈ ಭೂಮಿ ಮೇಲೆ ಏನೇನು ಕರ್ಮವನ್ನು ಮಾಡಬೇಕಾಗಿತ್ತು, ಅವ್ರ ಕರ್ತವ್ಯವನ್ನು ಮಾಡಬೇಕಾಗಿತ್ತು, ಮಾಡಿ ಸಮಾಜವನ್ನು ಕಟ್ಟಿ ಬಿಟ್ಟೋಗಿರ್ತಕ್ಕಂಥದ್ದು ಆ ಇಡೀ ಬದುಕನ್ನು ನಾವು ಸಂಭ್ರಮ ಅಂತ ಹೇಳಬಾರ್ದು. ಬಟ್ ಯಾರದೇ ಒಬ್ಬರು ಮಹಾನ್ ವ್ಯಕ್ತಿಯ ಸಾವನ್ನ ನಾವು ಅವತ್ತು ದುಃಖ ಪಡೋದಕ್ಕಿಂತ ಅವತ್ತು ಅವ್ರ ಬದುಕನ್ನು ಸಂಭ್ರಮಿಸೋದ್ರಲ್ಲೇ ಅವ್ರ ಬದುಕಿಗೆ ಒಂದು ಅರ್ಥ. ಆ ಬದುಕನ್ನು ಸಂಭ್ರಮಿಸಿ ಆ ಬದುಕಿನಲ್ಲಿ ಅವ್ರು ಬಿಟ್ಟೋದ ಆಶಯಗಳನ್ನು ನಾವು ಪಾಲನೆ ಮಾಡಿದಾಗಲೇ ಅದಕ್ಕೆ ಅರ್ಥ ಅಂತ ಒಬ್ಬ ಮಹಾನ್ ವ್ಯಕ್ತಿ. ಇವತ್ತು ನಾವೆಲ್ಲ ಇಲ್ಲಿ ನಿಂತಿದ್ದೀವಿ, ನಾನು ಅಧಿಕಾರಿ ಆಗಿದ್ದೀನಿ, ಯಾರೋ ಒಬ್ರು ಜನಪ್ರತಿನಿಧಿ ಆಗಿದ್ದಾರೆ, ಮಹಿಳೆಯರು ಇಲ್ಲಿ ಬಂದು ನಿಂತಿದ್ದೀರಿ ಅಂದರೆ ಅದೆಲ್ಲ ಅವರು ಬಿಟ್ಟು ಕಟ್ಟಿ ಹೋದ ದೇಶ, ಅವರು ಕಟ್ಟಿ ಕೊಟ್ಟು ನಮಗೆ ಕೊಟ್ಟ ಸಂವಿಧಾನದಿಂದ ಮಾತ್ರ. ಸಂವಿಧಾನ ಶುರು ಆಗೋದೇ we the people of India, ನಾವು ಭಾರತೀಯರು ನಮಗಾಗಿ ಮಾಡಿಕೊಂಡ ಸಂವಿಧಾನ. ಬರೆದಿದ್ದು ಅಂಬೇಡ್ಕರ್ ಅವರು, ಆದರೆ ಅವರು ಅದರಲ್ಲಿ ಮೊದಲನೇ ಸೆಂಟೆನ್ಸ್ ನಾವು ಭಾರತೀಯರು ಇರಲೇಬೇಕು ಅಂತೇಳಿ ಯಾಕೆ ಹೇಳಿದ್ರು ಅಂದರೆ, ಅವರು ನಾವು ಸಂವಿಧಾನವನ್ನು ಅಡಾಪ್ಟ್ ಮಾಡ್ಕೊಂಡಿದ್ದ ದಿನ ಹೇಳ್ತಾರೆ.
ಎಷ್ಟೇ ಅದ್ಭುತವಾದ ಸಂವಿಧಾನವನ್ನು ನಾವು ಬರೆದ್ರೂ ಅದನ್ನು ಪಾಲನೆ ಮಾಡ್ತಕ್ಕಂಥವ್ರು, ಅದನ್ನು ಅನುಷ್ಠಾನಗೊಳಿಸ್ತಕ್ಕಂಥವ್ರು ಸರಿಯಾಗಿಲ್ಲ ಅಂದರೆ ಎಷ್ಟೇ ಒಳ್ಳೆಯ ಸಂವಿಧಾನವೂ ಕೂಡ ಯಾವುದೇ ದೇಶವನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೆ. ಸೊ ಆ ಸಂವಿಧಾನವನ್ನು ಉಳಿಸಿ ಬೆಳೆಸ್ತಕ್ಕಂಥ, ಆ ಸಂವಿಧಾನದ ಆಸೆಗಳನ್ನು, ಆಶಯಗಳನ್ನು ಮುಂದಿನ ಪೀಳಿಗೆಗೆ ತಗೊಂಡೋಗ್ತಕ್ಕಂಥ ಜವಾಬ್ದಾರಿಯನ್ನು ಅಂಬೇಡ್ಕರ್ ಅವರು ನಮ್ಮ ಭುಜದ ಮೇಲೆಲ್ಲ ಹಾಕಿದ್ದಾರೆ. ನಾವು ಅದನ್ನೆಲ್ಲ ಮಾಡ್ತಾ ಅವರ ಬದುಕಿಗೆ ಒಂದು ಅರ್ಥವನ್ನು ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.